ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಮನೆ ಮನೆಗೂ ಪೊಲೀಸ್ ಅಭಿಯಾನಕ್ಕೆ ಇಂದು ಶಿವಮೊಗ್ಗದಲ್ಲಿ ವಿದ್ಯುಕ್ತವಾಗಿ ಚಾಲನೆ ನೀಡಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನ್ಯಾಯಮೂರ್ತಿ ಮಂಜುನಾಥ್ ನಾಯಕ್ ಹಾಗೂ ಸಂತೋಷ್ MS ಇವರು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ನೆರವೇರಿಸಿದರು. ಅತ್ಯಂತ ವಿಜೃಂಭಣೆಯ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಶಿವಮೊಗ್ಗದಲ್ಲಿ ಚಾಲನೆ ನೀಡಿದಂಥ SP ಸಾಹೇಬರು ತದನಂತರ ಪ್ರತಿ ಮನೆ ಮನೆಗೂ ಭೇಟಿ ನೀಡಿ ಅಲ್ಲಿನ ಕುಂದು ಕೊರತೆ ಅಹವಾಲುಗಳನ್ನು ನೇರವಾಗಿ SP ಸಾಹೇಬರೇ ಆಲಿಸಿದ್ದು ಇಲ್ಲಿ ವಿಶೇಷವಾಗಿತ್ತು. ಮನೆ ಮನೆಗೆ ಪೊಲೀಸ್ ಅಭಿಯಾನ, ಮನೆ ಮನೆಗೂ ಪೊಲೀಸ್ ಎಂಬ ಅಭಿಯಾನ ರಾಜ್ಯ ಸರ್ಕಾರದಿಂದ ಹೊಸದಾಗಿ ಹೊರಡಿಸಲಾಗಿದೆ. ಅತ್ಯಂತ ವಿನೂತನ ಕಾರ್ಯಕ್ರಮವನ್ನು ಶಿವಮೊಗ್ಗದಲ್ಲಿ ಅದ್ಧೂರಿಯಾಗಿ ನೆರವೇರಿಸಲಾಯಿತು.
ಯಾರ್ಯಾರು ಇರ್ತೀರಿ ಮನೇಲಿ? ಆ ಇಲ್ಲಿ ಅಂಟ್ಸೋಣ, ಇಲ್ಲಿ ಇಲ್ಲಿ ಅಂಟ್ಸ್ಲಾ? ತೊಂದ್ರೆ ಇಲ್ವಾ? ಯಾರ್ಯಾರು ಇರ್ತೀರಿ ಮನೇಲಿ? ಒಳಗ್ ಬರ್ಬೋದಾ? ಇಲ್ಲೇನಾದ್ರು ಸಮಸ್ಯೆ ಇದೆಯಾ? ಏನ್ ಸಮಸ್ಯೆ ಇಲ್ಲ, ಸುಖವಾಗಿದ್ದೀರಿ. ಸರಿ, ಗುಡ್. ಚೆನ್ನಾಗಿ ಓದ್ತೀಯಾ? ಎಷ್ಟನೇ ಸ್ಟ್ಯಾಂಡರ್ಡ್? ನೀಟಾಗಿ ಓದ್ಕೋಬೇಕು, ಸರಿನಾ? ಓದಿ ಒಳ್ಳೆ ದೊಡ್ಡ ಕೆಲಸಕ್ಕೆ ಹೋಗು. ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ಸಾಕು, ಆಯ್ತಾ? ಗಾಡಿ ಏನಾದ್ರು ಓಡಿಸ್ತೀಯಾ? ಗಾಡಿ ಏನು ಓಡಿಸಲ್ಲ? ಹಾಂ, ಎತ್ತಾಗ ಬರುತ್ತೆ? ಹೌದಾ? ಕೊಡಲ್ಲ. ಈಗಲೇ ಓಡಿಸ್ಬಾರ್ದು. 18 ವರ್ಷ ತುಂಬೋರ್ಗು ಗಾಡಿ ಕೇಳಬಾರ್ದು ನೀನು, ಆಯ್ತಾ? ಚೆನ್ನಾಗಿ ಓದ್ಕೊ. ಬರಲಾ?